ನದಿ ಅಂತ ಮೇಡಮ್. ನಾನು ಒಂದು 8 ಇಯರ್ಸಿಂದ ಇದ್ದೇ ಇದ್ದೀವಿ.
ಓಕೆ, ಎಷ್ಟು ವರ್ಷದಿಂದ ತಾವಿಲ್ಲಿದ್ದೀರಾ? 8 ವರ್ಷದಿಂದ ಇದ್ದೀರಾ. ಈಗ ನಾನು ನೀರಿನ ಸಮಸ್ಯೆ ಕೇಳಲ್ಲ. ನೀವೊಬ್ಬರ ಹೆಣ್ಮಗಳಾಗಿ ನಿಮ್ಗೆ ಸದ್ಯಕ್ಕೆ ಇಂತಹ ನೀರು ಇಷ್ಟು ತುಂಬಿಕೊಂಡು ಹೋದ್ರೆ ಎಷ್ಟು ಸಮಸ್ಯೆ ಅನುಭವಿಸ್ತೀರಾ?
ಒಂದಿನ ಫುಲ್ ಆಚೆ ನಿಂತಿದ್ವಿ ಮೇಡಮ್. 9 ಗಂಟೆ ಏನೋ ಮಳೆ ಬಂತು. ಅಯ್ಯೋ ಎಷ್ಟು ಮಳೆ ಬರುತ್ತಂತ ಭಯ, ಎಲ್ಲಿ ಮಲಗೋದು ಏನು ಮಾಡೋದು, ನಮ್ಮ ಡ್ಯಾಡಿಗೆ ಹಿಂಗಿದೆಯಲ್ಲ, ಮಕ್ಕಳೆಲ್ಲ ಇದ್ವಿ, ನಮಗೆ ಚಿಕ್ಕ ಮಕ್ಕಳೆಲ್ಲ ಇಟ್ಕೊಂಡಿದ್ವಿ. ಅಯ್ಯೋ ಬಂದ್ಬಿಡ್ತು, ಒಳಗಡೆ ಬಂದ್ಬಿಡ್ತು, ಫುಲ್ ಆಯಿತು, ರೇಷನ್ ಎಲ್ಲ ನಂದೋಯ್ತು, ಎಲ್ಲ ಒಂದು ನೈಟ್ ಫುಲ್ ಆಚೆ ನಿಂತಿದ್ವಿ. ಬೆಳಗ್ಗೆ ಮಾರ್ನಿಂಗ್ ನಾಷ್ಟ ಏನೂ ಇಲ್ಲ. ಮನೆಗೆ ಎಲ್ಲ ನೀರೆಲ್ಲ ಹೋದ್ಮೇಲೆ ಹೋಗಿ ಮನೆ ನೋಡೋಣ ಅಂತ ನೋಡಿದ್ರೆ ಫುಲ್ಲು ಗಲೀಜು, ಕಸ ಎಲ್ಲ ಬಂದ್ಬಿಡ್ತಾಯಿತ್ತು. ಎಲ್ಲ ಕ್ಲೀನ್ ಮಾಡಿ ಬೆಳಗ್ಗೆ ಏನೂ ಇಲ್ಲ, ಅವತ್ತೊಂದು ದಿನ ಏನೂ ಇಲ್ಲ. ಎಲ್ಲ ಮಕ್ಕಳೆಲ್ಲ ಇಟ್ಕೊಂಡು ತುಂಬ ಕಷ್ಟಪಟ್ಟು ಹಂಗೆ ಇದೆ ಮೇಡಮ್.
ಮೇಡಮ್, ಈಗ ಎಷ್ಟು ದಿನ ಅಂತ ಇದನ್ನೆಲ್ಲ ಸಹಿಸ್ಕೊಂಡಿರ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಏನು ಮಾಡೋದು ಮೇಡಮ್, ನಾವು ಎಲ್ರಿಗೂ ಹೇಳ್ತೀವಿ, ಅವ್ರು ಹೋಗಿ ಕರ್ಕೊಂಬಂದ್ರು ಯಾರೋ ಒಬ್ರನ್ನ, ಬಂದು ನೋಡಿದ್ರು, ಇದುವರೆಗೂ ಏನು ಮಾಡಿಕೊಟ್ಟಿಲ್ಲ. ಬಂದರು ನೋಡಿದ್ರು ಹೋಗ್ಬಿಟ್ರು.
ಓಕೆ, ಈಗ ಫ್ರೀ ಯೋಜನೆಗಳನ್ನು ಕೊಟ್ಟಿದ್ದಾರೆ, ಅದರ ಬದಲಿಗೆ ಈ ಕೆಲಸಗಳು ಮಾಡಿದ್ರೆ ಉಪಯೋಗ ಇತ್ತಾ?
ಫ್ರೀ ಅಂದರೆ ಏನು ಉಪಯೋಗ ಮೇಡಮ್? ಇದೆಲ್ಲ ನಮಗೆ ಇವಾಗ ನಾವು ಕೆಲಸವೇ ಮಾಡೋದು, ದಿನ ಕೆಲಸ ಮಾಡಿದ್ರೆ ದಿನ ನಾವು ಮನೆಗೆ ಬರಬೇಕು. ಕೆಲಸ ಮಾಡಿದ ತಕ್ಷಣ ಇಲ್ಲಿ ಮಳೆ ಬಂತು, ಒಳಗಡೆ ಇದು ಬಂತು, ನಾವು ಹೆಂಗೆ ಮೇಡಮ್ ತಿರ್ಗಾ ನೆಕ್ಸ್ಟ್ ಡೇ ಹೆಂಗೆ ಕೆಲಸ ಮಾಡೋದು, ಹೆಂಗೆ ನಾವು ಜೀವನ ಹುಟ್ಟಬೇಕು? ಏನಕ್ಕೆ ಪ್ರಯೋಜನ ಏನಿದೆ ಹೇಳಿ?
ಹಾಗಿದ್ರೆ ಏನ್ ಬೇಕಿತ್ತು ಮೇಡಮ್ ನಿಮ್ಗೆಲ್ಲ? ಬೇಕಾಗಿರೋದು ಏನಿತ್ತು?
ಅದೇ ಮೇಡಮ್, ನಮಗೆ ಆ ನೀರಿನ ಸಮಸ್ಯೆ ಎಲ್ಲ ಮಾಡಿಕೊಡ್ಬೇಕು. ಈ ರೋಡು ಹೆಂಗಿದೆ.